ಹಾಯ್ ಹಾಯ್ ನನ್ನೆಲ್ಲ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಮೇಡಮ್, ಮೋಕ್ಷಿತಾ ಬಗ್ಗೆ ಯಾಕೆ ಮೇಡಮ್ ವಿಡಿಯೋ ಮಾಡಲ್ಲ, ಮೋಕ್ಷಿತಾ ಬಗ್ಗೆ ಯಾಕೆ ಮೇಡಮ್ ವಿಡಿಯೋ ಮಾಡ್ತಾ ಇಲ್ಲ, ಯಾಕೆ ಮೇಡಮ್ ವಿಡಿಯೋ ಮಾಡ್ತಾ ಇಲ್ಲ, ಆಯಿತಾ? ನೀವು ಮೋಕ್ಷಿತನ ಮರ್ತು ಬಿಟ್ರಾ ಹಾಗೆ ಹೀಗೆ ಅಂತ ನೀವು ಕಮೆಂಟ್ ಆಗ್ತಾ ಇದ್ದೀರಾ. ಓಕೆ, ಅದೆಲ್ಲದು ಫೈನ್, ಸರಿನಾ? ಮೋಕ್ಷಿತನ ನಾನು ಖಂಡಿತವಾಗೂ ಮರ್ತಿಲ್ಲ. ಮೋಕ್ಷಿತನ ಬಗ್ಗೆನೂ ಕೂಡ ಒಳ್ಳೊಳ್ಳೆ ವಿಡಿಯೋಗಳು ಬರುತ್ತೆ. ಯಾಕೆ ಅಂತಂದರೆ ಮೋಕ್ಷಿತನ ಬಗ್ಗೆ ವಿಡಿಯೋ ಮಾಡಬೇಕು ಅಂತಂದರೆ ಸುಮ್ಮನೆ ಮಾಡೋದಲ್ಲ. ಏನಾದರೂ ಆಯಿತಾ ವಿಷಯ ಇದ್ದರೆ ನಾನು ಹಂಡ್ರೆಡ್ ಪರ್ಸೆಂಟ್ ವಿಡಿಯೋ ಮಾಡ್ತೀನಿ. ಈಗ ಮೋಕ್ಷಿತ್ ಅವರು ಕೆಲವೊಂದು ಆಯಿತಾ ಪ್ರಮೋಷನ್ ಮಾಡ್ತಾ ಇದ್ದಾರೆ, ಕೆಲವೊಂದು ಅಂದರೆ ಅದು ಒಂದು ಜ್ಯುವೆಲರಿದಿರ್ಬೋದು, ಇಲ್ಲ ಯಾವ್ದ್ಯಾವುದೋ ಕೆಲವೊಂದು ರೀತಿಯ ಜ್ಯು ಅಂದರೆ ಕೆಲವೊಂದು ರೀತಿಯ ಇಂಪಾರ್ಟೆಂಟು ಪ್ರಮೋಷನ್ಗಳನ್ನ ಅವ್ರು ಮಾಡ್ತಾ ಇದ್ದಾರೆ. ನಾವೀಗ ಅದ್ರ ಬಗ್ಗೆ ವಿಡಿಯೋ ಮಾಡಿದ್ದು ಅಂತ ಇಟ್ಕೊಳ್ಳಿ, ಆಯಿತಾ, ಅದು ತಪ್ಪಾಗುತ್ತೆ. ಅವೆಲ್ಲ ಜ್ಯುವೆಲರಿ ವಿಡಿಯೋಗಳು, ಶಾಪ್ ವಿಡಿಯೋಗಳು, ಅವನ್ನ ನಾವು ತಗೊಂಡು ಆಯಿತಾ ವಿಡಿಯೋ ಮಾಡೋಕ್ಕೆ ಹೋದರೆ ಅದು ತಪ್ಪಾಗುತ್ತೆ, ಅದು ಮಾಡಬಾರ್ದು ಅದು, ಆಯಿತಾ? ಯಾಕೆ ಅಂತಂದರೆ ಅದ್ರದ್ದು ಫೋಟೋಸ್ಗಳೆಲ್ಲ ಬಳಸೋದೇ ಮೊದಲು ತಪ್ಪು, ಆಯಿತಾ? ಅವೆಲ್ಲ ಅಷ್ಟು ಅಷ್ಟು ಈಸಿಯಾಗಿ ಆಯಿತಾ ನಾವು ಯಾವುದೋ ಒಂದು ಪ್ರಮೋಷನ್ ಮಾಡ್ತಿದ್ದಾರೆ ಮೋಕ್ಷಿತ್ ಅವರು ಅಂದರೆ ನಾವು ಅದ್ರದ್ದೆಲ್ಲ ಫೋಟೋಸ್ ತಕ್ಕೊಂಡು ಓಕೆ ಮೋಕ್ಷಿತ್ ಅವರು ಇದ್ರದ್ದು ಪ್ರಮೋಷನ್ ಮಾಡ್ತಾ ಇದ್ದಾರೆ ಹಾಗೆ ಹೀಗೆ ಅಂತ ನಾವು ಹೇಳೋದಿದೆಯಲ್ಲ, ಅದು ತುಂಬ ತಪ್ಪು. ನಮ್ಮದು ಏನಿದ್ರು ಎಂಟರ್ಟೈನ್ಮೆಂಟು ಆಯಿತಾ, ಒಂದು ಸೀರಿಯಲ್ಲೋ ಶೋನೋ ಮೂವಿನೋ ಈ ಥರದ ಬಗ್ಗೆ ನಾವು ಅಷ್ಟೇ ವಿಡಿಯೋ ಮಾಡೋಕ್ಕಾಗೋದು. ಬಿಗ್ ಬಾಸು ಆಯಿತಾ, ಅವ್ರು ಮಾಡುವಂಥ ಪ್ರಮೋಷನ್ಗಳ ಬಗ್ಗೆ ನಾನು ವಿಡಿಯೋ ಮಾಡೋಕ್ಕಾಗಲ್ಲ. ದಯವಿಟ್ಟು ನೀವು ಇದನ್ನು ಅರ್ಥ ಮಾಡ್ಕೋಬೇಕು. ಇದನ್ನು ಅರ್ಥ ಮಾಡ್ಕೊಳ್ತೀರ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಮೋಕ್ಷಿತಾ ಬಗ್ಗೆ ಕೂಡ ಒಂದು ಸೂಪರ್ ಡೂಪರ್ ವಿಡಿಯೋ ಇದೆ, ವೆರಿ ಸೂನ್ ನಿಮ್ಮ ಮುಂದೆ ಬರ್ತೀನಿ. ಯಾಕೆಂತಂದರೆ ನಾವು ಕೆಲವೊಂದು ವಿಷಯಗಳನ್ನ ಆಯಿತಾ, ನಾನಂತೂ ತುಂಬಾ ಎಂತ ಹೇಳ್ತಾರಲ್ಲ, ತುಂಬ ಸೆನ್ಸಿಟಿವ್. ನಾನು ತುಂಬ ಸೆನ್ಸಿಟಿವ್ ಅನ್ನೋದಕ್ಕಿಂತನೂ ಯಾರ ಬಗ್ಗೆನಾದರೂ ಏನಾದರೂ ಮಾತಾಡಬೇಕು ಅಂದರೆ ಒಂದು ವಿಷಯ ಇರಬೇಕು. ಸುಮ್ಮ ಸುಮ್ಮನೆ ವಿಡಿಯೋಗಳು ಮಾಡೋಕ್ಕೆ ನನ್ನ ಕೈಲಿ ಆಗಲ್ಲ. ನನಗೆ ನೂರೆಂಟು ವಿಷಯಗಳು ಸಿಗ್ತವೆ, ಸುಮ್ಮನೆ ಮಾಡ್ತಾ ಹೋಗ್ಬೋದು. ತಪ್ಪು ತಪ್ಪು ತಮ್ನೇಲ್ ಹಾಕ್ಕೊಂಡು ಆಯಿತಾ, ಬೇಕಾ ಬಿಟ್ಟು ತಮ್ನೇಲ್ ಹಾಕ್ಕೊಂಡು ವ್ಯೂಸಿಗೋಸ್ಕರವಾಗಿ ಲೈಕ್ಸಿಗೋಸ್ಕರವಾಗಿ ಆಯಿತಾ ಬೇಕಾ ಬಿಟ್ಟು ತಮ್ನೇಲ್ ಹಾಕ್ಕೊಂಡು ವಿಡಿಯೋ ಮಾಡ್ಬೋದು. ನಾನು ಮಾಡಲ್ಲ. ನಾನು ನಂದು ನಾನು ನಾನು ವಿಡಿಯೋದಲ್ಲಿ ನಾನು ಅಷ್ಟು ವಿಡಿಯೋ ಮಾಡಿದ್ದೀನಿ, ಯಾವುದಾದ್ರೂ ಒಂದು ತಮ್ನೇಲ್ನ ನಾನು ಯಾ ತಪ್ಪಾಗಿ ಹಾಕಿದ್ದೀನಿ ನಾನು ನೋಡಿ, ನಾನು ಹಾಕಲ್ಲ. ನಾನು ನಾನು ಏನು ವಿಷಯ ಮಾತಾಡ್ತೀನಿ ಅದೇ ವಿಡಿಯೋಕ್ಕೆ ನಾನು ಅದೇ ತಮ್ನೇಲ್ ಹಾಕೋದು, ತಪ್ಪಾಗಿ ನಾನು ಹಾಕಲ್ಲ. ನಾನು ಕಾರಣ ಇಷ್ಟೇ, ನನಗದು ಇಷ್ಟ ಇಲ್ಲ. ನನಗೆ ವ್ಯೂಸ್ ಬರಲಿ ಬರದೇ ಇರಲಿ, ನೀವು ನೋಡಿ ನೋಡದೇ ಇರಿ, ಆಯಿತಾ? ಓಕೆ, ನಾನು ಮೋಕ್ಷಿತಾ ಅವರಿಗೆ ನಾನು ಆಯಿತಾ ವಿಡಿಯೋ ಮಾಡಬೇಕಲ್ಲ, ಓಕೆ ನಾನು ಮೋಕ್ಷಿತನ ಸಪೋರ್ಟ್ ಮಾಡ್ತಾ ಇದ್ದೆ, ಓಕೆ ಮೋಕ್ಷಿತಿಗೆ ಹೆಂಗೆ ಬೇಕಂಗೆ ವಿಡಿಯೋ ಮಾಡೋಣ, ನಾನು ಮಾಡಲ್ಲ ನಾನು, ಆಯಿತಾ? ಯಾಕೆಂತಂದರೆ ಅವರಿಗಿರುವ ರೆಸ್ಪೆಕ್ಟನ್ನ ಆಯಿತಾ, ನಾನು ಅವ್ರನ್ನ ರೆಸ್ಪೆಕ್ಟ್ ಎಷ್ಟು ಮಾಡ್ತೀನೋ ಅವರು ನಮ್ಮನ್ನು ಅಷ್ಟೇ ರೆಸ್ಪೆಕ್ಟ್ ಮಾಡ್ತಾರೆ. ಅದನ್ನು ನಾನು ಕಳ್ಕೊಳಕ್ಕೆ ಇಷ್ಟ ಇಲ್ಲ, ಆಯಿತಾ? ಯಾಕೆಂದರೆ ತುಂಬಾ ಕೈಂಡ್ ಪರ್ಸನ್ ಮೋಕ್ಷಿತ. ನಾನು ಆಯಿತಾ ತಿಳ್ಕೊಂಡಿರೋ ಮಟ್ಟಿಗೆ ಆಯಿತಾ ಅವ್ರು ಎಲ್ಲರೊಟ್ಟಿಗೂ ತುಂಬ ಚೆನ್ನಾಗಿದ್ದಾರೆ. ಬಿಗ್ ಬಾಸಲ್ಲಿ ಇದ್ದಂತಹ ಅಷ್ಟು ಕಂಟೆಸ್ಟೆಂಟ್ ಜೊತೆ ಅವರು ಒಂದು ಒಳ್ಳೆ ಬಾಂಧವ್ಯ ಹೊಂದಿದ್ದಾರೆ, ಆಯಿತಾ? ಇನ್ಕ್ಲೂಡಿಂಗ್ ಭವ್ಯಗೌಡ ಇರ್ಬೋದು, ಅದೇ ರೀತಿ ತ್ರಿವಿಕ್ರಮ್ ಇರ್ಬೋದು, ಆಯಿತಾ, ಉಗ್ರಂ ಮಂಜು ಇರ್ಬೋದು, ಹನುಮಂತು, ಧನ್ರಾಜ್, ಎಲ್ಲರೊಟ್ಟಿಗೆ ಚೈತ್ರ ಕುಂದಾಪುರ ಅವ್ರು ಇರ್ಬೋದು, ಹಂಸ ಅವ್ರು ಇರ್ಬೋದು, ಆಯಿತಾ, ಎಲ್ಲರೊಟ್ಟಿಗೆ ಅವರು ಒಂದು ಒಳ್ಳೆ ಬಾಂಧವ್ಯನ ಇಟ್ಕೊಂಡಿದ್ದಾರೆ. ಅನುಷ್ ಅವ್ರ ಜೊತೆ, ಐಶ್ವರ್ಯ, ಶಿಶಿರು ಎಲ್ಲರೊಟ್ಟಿಗೆ ಒಂದು ಒಳ್ಳೆ ಅನುಭವನ ಇಟ್ಕೊಂಡಿದ್ದಾರೆ, ಅನುಭವ ಸಾರಿ ಅನುಬಂಧ ಇಟ್ಕೊಂಡಿದ್ದಾರೆ, ಸರಿನಾ? ಎಲ್ಲರೊಟ್ಟಿಗೆ ಅವ್ರು ತುಂಬ ಚೆನ್ನಾಗಿದ್ದಾರೆ, ಆಯಿತಾ. ಎಲ್ಲರ ಜೊತೆನೂ ಅವರು ಆಯಿತಾ, ಓಕೆ, ಬಿಗ್ ಬಾಸು ನಾವು ಹೋಗಿದ್ದು ಏನೇ ಜಗಳ ಏನೇ ಮನಸ್ತಾಪ ಇದ್ರು ಅದು ಬಿಗ್ ಬಾಸಿಗೆ, ಬಿಗ್ ಬಾಸಿಂದ ಆಚೆ ಬಂದ್ಮೇಲೆ ನಾವೆಲ್ಲರೂ ಒಂದೇ ಅಂತೇಳಿ ಅವ್ರು ಸೂಪರಾಗಿ ಮೋಕ್ಷಿತರು ಅವ್ರದ್ದೇ ಆದ ಒಂದು ಪ್ರಮೋಷನ್ಗಳನ್ನ ಅವ್ರು ಮಾಡ್ತಾ ಇದ್ದಾರೆ. ನಿಮಗೆ ಏನು ಮೋಕ್ಷಿತಾ ಬಗ್ಗೆ ವಿಡಿಯೋ ಮಾಡ್ತಾ ಇಲ್ಲ, ಮೋಕ್ಷಿತಾ ಬಗ್ಗೆ ವಿಡಿಯೋ ಮಾಡ್ತಾ ಇಲ್ಲ ಅಂತಾರೆ, ವೆರಿ ಸೂನು ಆಯಿತಾ ಒಂದು ಬಿಗ್ ಅಪ್ಡೇಟ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅದಲ್ಲದೆ ಮೋಕ್ಷಿತವ್ರು ಕೂಡ ವೆರಿ ಸೂನು ಆಯ್ತಾ ಅವ್ರದ್ದು ಒಂದು ಪ್ರಾಜೆಕ್ಟ್ ಆಚೆ ಬರುತ್ತೆ. ಯಾಕೆಂತಂದರೆ ಮೋಕ್ಷಿತವ್ರು ಕೂಡ ಏನು ಸುಮ್ಮನೆ ಕೂತಿಲ್ಲ, ಮೋಕ್ಷಿತ ಕೂಡ ಸುಮ್ಮನೆ ಕೂತಿಲ್ಲ, ಅವ್ರದ್ದು ಒಂದು ಹೊಸ ಪ್ರಾಜೆಕ್ಟ್ ಬರುತ್ತೆ, ಆಯಿತಾ. ಅವರು ಅದು ಅದಕ್ಕೆ ತಕ್ಕಂಥ ಒಂದು ಆಯಿತಾ ಎಂತ ಹೇಳ್ತಾರಲ್ಲ ಪ್ರೀ ಪ್ರೊಡಕ್ಷನ್ನು ಆಯಿತಾ, ಕತೆ ಅವೆಲ್ಲವೂ ಕೂಡ ರೆಡಿ ಆಗಬೇಕು. ಈಗ ಒಬ್ರನ್ನ ಒಂದು ಸೀರಿಯಲ್ಗೆ ಒಂದು ಕಾಸ್ಟ್ ಮಾಡ್ತಾರೆ ಅಂದರೆ ಆಯ್ತಮ್ಮ ನಿಮ್ಮನ್ನ ಸೀರಿಯಲ್ಗೆ ನಾವು ಒಂದು ಹೀರೋಯಿನಾಗಿ ತಗೊಂಡಿದ್ದೀವಿ ಅಂತ ಹೇಳ್ತಾರೆ. ಆದರೆ ಅಲ್ಲಿಂದ ಒಂದು ಕತೆ ಸ್ಟಾರ್ಟ್ ಆಗುತ್ತೆ, ಆ ಕತೆನ ಎಣಿಬೇಕಲ್ಲ, ಆ ಕತೆ ಎಣಿಬೇಕು ಆಯಿತಾ. ಸ್ಕ್ರೀನ್ ಪ್ಲೇ, ಡೈರೆಕ್ಷನ್ನು, ಪ್ರೊಡ್ಯೂಸರ್ ಯಾರು, ಅದು ಯಾವ ಚಾನಲಲ್ಲಿ ಬರಬೇಕು ಆಯಿತಾ, ಸೀರಿಯಲ್ಗೆ ಆಯಿತಾ ನಿನ್ನ ಮಿಕ್ಕಂಥ ಕಲಾವಿದರನ್ನ ಯಾರನ್ನ ಆರಿಸ್ಕೋಬೇಕು, ಅವೆಲ್ಲವೂ ಇರುತ್ತೆ ಆಯಿತಾ. ಏಕೆಂತಂದರೆ ನಿಮ್ಮೆಲ್ಲರಿಗೂ ಗೊತ್ತು ಅದಷ್ಟು ಈಸಿ ಅಲ್ಲ ಆಯಿತಾ. ಮೋಕ್ಷಿತವ್ರು ಕೂಡ ಒಂದು ಒಳ್ಳೆ ಪ್ರಾಜೆಕ್ಟ್ ಜೊತೆ ನಮ್ಮ ಮುಂದೆ ಬರ್ತಾರೆ, ಅದಕ್ಕೋಸ್ಕರ ನಾವು ವೆಯ್ಟ್ ಮಾಡೋಣ. ಅದಲ್ಲದೆ ಮೋಕ್ಷಿತ ತುಂಬಾ ಚೂಸಿ, ತುಂಬ ಚೂಸಿ ಅನ್ನೋದಕ್ಕಿಂತನೂ ಸ್ವಲ್ಪ ಅವರು ಅವರಿಗೆ ತುಂಬಾ ಪ್ರಾಮುಖ್ಯತೆ ಕೊಡುವಂತಹ ಒಂದು ಕ್ಯಾರೆಕ್ಟರ್ಗಳನ್ನ ಅವ್ರು ಆಯ್ಕೆ ಮಾಡ್ಕೊಳ್ತಾರೆ. ಅದು ಸೀರಿಯಲ್ ಆಗಿರ್ಬೋದು, ಮೂವಿ ಆಗಿರ್ಬೋದು. ಅಂದರೆ ತುಂಬ ಚೆನ್ನಾಗಿ ಥಿಂಕಿಂಗ್ ಕೆಪಾಸಿಟಿ ತುಂಬ ಇದೆ ಮೋಕ್ಷಿತನಿಗೆ. ಅಂದರೆ ನಮಗೆ ಬರುವ ನಮಗೆ ಬರುವ ಪಾತ್ರ ನಮಗೆ ತುಂಬಾ ರೆಕಗ್ನೈಸ್ ಸಿಗಬೇಕು, ಅದು ಒಂದು ಆಯಿತಾ. ಒಂಥರ ಆ್ಯಕ್ಟಿಂಗ್ ಮಾಡೋಕ್ಕೆ ಅದರಲ್ಲಿ ಸ್ವಲ್ಪ ಕತೆ ಚೆನ್ನಾಗಿರಬೇಕು. ಏಕೆಂದರೆ ಈಗ ನಿಮ್ಮೆಲ್ಲರಿಗೂ ಗೊತ್ತು ಪಾರು ಸೀರಿಯಲ್, ಪಾರು ಸೀರಿಯಲ್ ಅಂತಂದರೆ ಫಸ್ಟು ಆಯಿತಾ ಮೋಕ್ಷಿತನೇ, ಹೀರೋಗಿಂತ ಹೆಚ್ಚಿನ ಪ್ರಾಮುಖ್ಯತೆ ಇದ್ದಿದ್ದು ಮೋಕ್ಷಿತನಿಗೆ. ಹಾಗಾಗಿ ಮೋಕ್ಷಿತ ಅವರು ಬರುವಂತಹ ಒಂದು ಏನು ಹೊಸ ಪ್ರಾಜೆಕ್ಟ್ ಇದೆ, ಖಂಡಿತವಾಗ್ಲೂ ಅಂಥದ್ದನ್ನೇ ಅವ್ರು ಆಯ್ಕೆ ಮಾಡ್ಕೊಂಡು ನಮ್ಮ ಮುಂದೆ ಬರ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ. ವೆರಿ ಸೂನ್ ಮೋಕ್ಷಿತ ಅವರ ಪ್ರಾಜೆಕ್ಟ್ ಬಗ್ಗೆನೂ ನಾನು ಮಾತಾಡ್ತೀನಿ. ನಾನು ಹೇಳ್ತೀನಲ್ಲ, ಮೋಕ್ಷಿತ ಅವರ ಹೊಸ ಪ್ರಾಜೆಕ್ಟು ಆಯಿತಾ ಸ್ಟಾರ್ಟ್ ಆಯಿತು ಅಂದರೆ ಹೇಗೆ ನಾನು ಭವ್ಯಗೌಡ ಅವರ ಒಂದು ಪ್ರಾಜೆಕ್ಟಿಗೆ ನಾನು ಸಪೋರ್ಟ್ ಮಾಡಿದೆ, ಅದೇ ರೀತಿ ತ್ರಿವಿಕ್ರಮ್ ಅವರ ಪ್ರಾಜೆಕ್ಟಿಗೆ ಸಪೋರ್ಟ್ ಮಾಡಿದೆ, ಖಂಡಿತವಾಗೂ ಮೋಕ್ಷಿತ ಅವರ ಪ್ರಾಜೆಕ್ಟಿಗೂ ಕೂಡ ನಾನು ಸಪೋರ್ಟ್ ಮಾಡ್ತೀನಿ. ನನಗೆ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳು ಎಲ್ಲರೂ ಒಂದೇ, ಅವರು ಒಂದು ಒಳ್ಳೆ ಪ್ರಾಜೆಕ್ಟ್ ಮಾಡ್ತಿದ್ದಾರೆ, ಮತ್ತೆ ನಮ್ಮ ಮುಂದೆ ಬರ್ತಿದ್ದಾರೆ, ನಮ್ಮನ್ನು ಎಂಟರ್ಟೈನ್ಮೆಂಟ್ ಮಾಡೋಕ್ಕೆ ಬರ್ತಿದ್ದಾರೆ ಅಂದರೆ ಖಂಡಿತವಾಗೂ ನನ್ನ ಸಪೋರ್ಟ್ ಇರುತ್ತೆ ಆಯಿತಾ. ಹಾಗಂತ ಹೇಳ್ಬಿಟ್ಟು ಆಯಿತಾ ನಾನು ಸುಮ್ಮ ಸುಮ್ಮನೆ ಏನೇನೋ ಮಾಡೋಕ್ಕೋದ್ರೆ ಅದು ತಪ್ಪಾಗುತ್ತೆ. ಅದು ಆಯಿತಾ? ನಾವು ಏನು ಗೊತ್ತಾ, ಕಂಡು ಕಂಡಿದ್ದನ್ನೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಒಂದು ವಿಷಯ ಇದೆಯಾ ಮಾಡಬೇಕು, ಸರಿಯಾ? ಮೋಕ್ಷಿತ್ ಅವರು ಈಗ ಹೊಸ ಪ್ರಾಜೆಕ್ಟ್ ಜೊತೆ ನಾವು ಮುಂದೆ ಬರ್ತಾರೆ ಅಂದರೆ ಸೂಪರು, ಚಿಂದಿ ಚಿತ್ರಾನ್ನ. ಅವಾಗ ನೋಡಿ ನೆಕ್ಸ್ಟ್ ಲೆವೆಲ್ ಪ್ರಮೋಷನ್ ನಾನೇ ಮಾಡ್ತೀನಿ, ನೆಕ್ಸ್ಟ್ ಲೆವೆಲ್ಲು ಪ್ರಮೋಷನ್ನು ನಾನೇ ಮಾಡ್ತೀನಿ. ಯಾಕೆ ನಿಮ್ಮೆಲ್ಲರಿಗೂ ಗೊತ್ತು, ಮುದ್ದು ಸೊಸೆಗೆ ನಾನು ಎಷ್ಟು ಪ್ರಮೋಷನ್ ಮಾಡಿಲ್ಲ, ಫ್ರೀ ಪ್ರಮೋಟ್ ಮಾಡಿದ್ದೀನಿ, ಆಯಿತಾ? ನೋಡಲಿ ನೋಡದೇ ಇರಲಿ, ಎಷ್ಟು ವಿಡಿಯೋ ಮಾಡಿಲ್ಲ, ಆಯಿತಾ? ಎಂಟರಿಂದ ಒಂಬತ್ತು ವಿಡಿಯೋ ಬರೀ ತ್ರಿವಿಕ್ರಮನ ಮುದ್ದು ಸೊಸೆ ಬಗ್ಗೆ ತ್ರಿವಿಕ್ರಮನಿಗೋಸ್ಕರ ಮಾಡಿದ್ದೀನಿ. ಅದೇ ರೀತಿ ಕರ್ಣ ಸೀರಿಯಲ್ ಬಂದರೆ ಭವ್ಯಗೌಡರಿಗೋಸ್ಕರವಾಗಿ ಹತ್ತರಿಂದ ಹನ್ನೊಂದು ವಿಡಿಯೋ ಮಾಡಿದ್ದೀನಿ. ಕಿರಣ್ ರಾಜ್ ಅವ್ರ ಬಗ್ಗೆ, ನಮ್ರತಾ ಗೌಡ ಅವ್ರ ಬಗ್ಗೆ ಎಲ್ಲರಿಗೂ ಸಪೋರ್ಟ್ ಮಾಡಿ ವಿಡಿಯೋ ಮಾಡಿದ್ದೀನಿ, ಆಯ್ತಾ? ಅದೇ ರೀತಿ ಮೋಕ್ಷಿತ್ ಅವ್ರದ್ದು ಒಂದು ನ್ಯೂ ಪ್ರಾಜೆಕ್ಟ್ ಬಂದರೆ ನೆಕ್ಸ್ಟ್ ಲೆವೆಲ್ ಪ್ರಮೋಷನ್ ಮಾಡ್ತೀನಿ. ನೀವು ನೋಡ್ತಾ ಇರಿ, ನಾನು ಯಾರನ್ನೂ ಆಯಿತಾ ಮರೆಯುವಂತಹ ಪರ್ಸನ್ ಅಲ್ವೇ ಅಲ್ಲ. ಎಲ್ಲರ ಜೀವನದಲ್ಲಿ ಒಳ್ಳೆಯದು ನಡೆದ್ರೆ ಖಂಡಿತವಾಗ್ಲೂ ನಾನು ಫಸ್ಟು ಹ್ಯಾಪಿಯಾಗಿ ಫೀಲ್ ಮಾಡ್ತೀನಿ. ಮೋಕ್ಷಿತರೊಂದು ಹೊಸ ಪ್ರಾಜೆಕ್ಟಲ್ಲಿ ನಾನು ಮುಂದೆ ಬರ್ತಿದ್ದಾರೆ ಅಂದರೆ ನಾನಂತೂ ತುಂಬ ಹ್ಯಾಪಿಯಾಗಿ ಫೀಲ್ ಮಾಡ್ತೀನಿ. ಯಾಕೆಂದರೆ ನಾನು ನೋಡಿದ ಮಟ್ಟಿಗೆ ತುಂಬಾ ಕೈಂಡ್ ಪರ್ಸನ್ನು ಮೋಕ್ಷಿತ. ಯಾಕೆಂತಂದರೆ ಈ ಎಂತ ಹೇಳ್ತಾರಲ್ಲ, ತುಂಬ ಕೈಂಡಾಗಿ ಮಾತನಾಡುವಂತಹ ಹುಡುಗಿ ಮೋಕ್ಷಿತ. ಯಾಕೆಂತಂದರೆ ಎಲ್ಲೂ ಕೂಡ ನನ್ನ ಸೆಲೆಬ್ರಿಟಿ ಅನ್ನೋ ಗರ್ವ ಇಲ್ಲ, ಎಲ್ಲೂ ಕೂಡ ಆಯಿತಾ ಏ ನಾನು ಸೆಲೆಬ್ರಿಟಿ, ನಾನು ಸೆಲೆಬ್ರಿಟಿ ಸ್ಟೇಟಸ್ ಇದೆ ಅನ್ನೋ ಒಂದು ಎಂತ ಹೇಳ್ತಾರಲ್ಲ ಅಹಂ ಇಲ್ಲ ಅಂತಲೇ ಹೇಳ್ಬೋದು. ಯಾಕೆಂದರೆ ಮೋಕ್ಷಿತ ನಿಜವಾಗ್ಲೂ ಕೂಡ ಒಂಥರ ನಮ್ಮಲ್ಲಿ ಹೇಳ್ತಾರೆ, ಈ ತುಂಬಿದ ಚೊಂಬು ತುಳುಕಲ್ಲ ಅಂತಾರೆ ಯಾವಾಗಲೂ ಅಷ್ಟೇ. ಈ ತುಂಬಿದ ಕೂಡ ಆಯಿತಾ, ತುಂಬಿದ ಕೊಡ ತುಳುಕಲ್ಲ ಅಂತಾರಲ್ಲ, ಹಾಗಾಗಿ ನಾನು ಮೋಕ್ಷಿತನ ಒಂದು ತುಂಬಿದ ಕೊಡೋಕ್ಕೆ ಹೋಲಿಸ್ತೀನಿ. ಆ ತುಂಬಿದ ಕೊಡ ಅದು ಯಾವತ್ತೂ ತುಳುಕಲ್ಲ, ಅದು ಅದು ಸೈಲೆಂಟಾಗಿ ಅದ್ರ ಕೆಲಸ ಮಾಡ್ತಾ ಇರುತ್ತೆ, ಸೈಲೆಂಟಾಗಿ ಅದು ಏನು ಮಾಡ್ಬೇಕು ಅದು ಮಾಡ್ತಾ ಇರುತ್ತೆ. ಹಾಗಾಗಿ ನಿಜವಾಗ್ಲೂ ಕೂಡ ಮೋಕ್ಷಿತ ಒಂಥರ ತುಂಬಿದ ಕೊಡ ಇದ್ದಂಗೆ, ಸಹನಾ ಮೂರ್ತಿ ಅಂತಲೇ ಹೇಳ್ಬೋದು. ತನ್ನ ಪಾಡಿಗೆ ತನಗೆ ಬಂದಂತಹ ಪ್ರಮೋಷನ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಹೊಸ ಪ್ರಾಜೆಕ್ಟಿಗೂ ಹೊಸ ಪ್ರಾಜೆಕ್ಟಿಗೂ ಕೂಡ ಮೋಕ್ಷಿತ ಅವರು ತಯಾರಿ ನಡೆಸ್ತಾ ಇದ್ದಾರೆ. ಅವ್ರು ಎಲ್ಲೂ ಕೂಡ ಗುಟ್ಟು ಬಿಟ್ಕೊಡಲ್ಲ. ಯಾಕೆಂದರೆ ಮೋಕ್ಷಿತ ಅಂತ ಬಂದ ತಕ್ಷಣವೇ ಅವರು ಒಂದು ಸ್ವಲ್ಪ ಸೆಲೆಕ್ಟಿವ್ ಅಂತಲೇ ಹೇಳ್ಬೋದು. ಯಾರ ಜೊತೆ ಮಾತನಾಡಬೇಕು, ಯಾರ ಜೊತೆ ಮಾತನಾಡಬಾರ್ದು, ಎಷ್ಟು ಮಾತನಾಡಬೇಕು, ಎಷ್ಟು ಮಾತನಾಡಿದರೆ ಏನಾಗುತ್ತೆ ತುಂಬಾ. ಯಾಕೆಂತಂದರೆ ನಾನು ಮೋಕ್ಷಿತನ ಬಿಗ್ ಬಾಸಲ್ಲೂ ನೋಡಿದ ಪ್ರಕಾರವಾಗಿ ಎಷ್ಟು ಬೇಕಾದರೂ ಮಾತಾಡ್ಬೋದು, ಆದರೆ ಎಲ್ಲಿ ನಿಲ್ಲಿಸ್ಬೇಕು ಅಂತ ಗೊತ್ತಿರುತ್ತೆ ನೋಡು, ಅದು ಮೋಕ್ಷಿತಂಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಅಂದರೆ ಎಷ್ಟು ಬೇಕಾದರೂ ಯಾರು ಬೇಕಾದರೂ ಮಾತಾಡ್ತಾರೆ, ಆದರೆ ಆ ವಿಷಯನ ಎಲ್ಲಿಗೆ ಸ್ಟಾಪ್ ಮಾಡಬೇಕು ಅನ್ನೋದು ಗೊತ್ತಿದೆಯಲ್ಲ, ಅದು ಮೋಕ್ಷಿತ ತುಂಬ ಚೆನ್ನಾಗಿ ಗೊತ್ತು. ಯಾಕೆಂದರೆ ನಾನು ಬಿಗ್ ಬಾಸ್ ಮನೆಯಲ್ಲಿ ನೋಡಿರುವ ಮೋಕ್ಷಿತ ತುಂಬಾ ಆಯಿತಾ ಸೆನ್ಸಿಟಿವ್, ಅದಲ್ಲದೆ ತುಂಬಾ ಬ್ರಿಲಿಯಂಟ್. ಅಂದರೆ ಅವರು ಕಂಟೆಂಟಿಗೋಸ್ಕರ ಏನು ಬೇಕಾದರೂ ಮಾಡ್ಬೋದಿತ್ತು. ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನಲ್ಲಿ ಕಂಟೆಂಟಿಗೋಸ್ಕರವಾಗಿ ಏನು ಬೇಕಾದರೂ ಮಾಡ್ಬೋದು. ಬಟ್ ಮೋಕ್ಷಿತ ತುಂಬಾ ಅಬ್ಸರ್ವ್ ಮಾಡ್ತಾರೆ, ತುಂಬಾ ಅಬ್ಸರ್ವ್ ತುಂಬಾ ಅಬ್ಸರ್ವ್ ಮಾಡಿ ಓಕೆ ನಾವು ಎಲ್ಲಿ ಏನು ಮಾತಾಡಬೇಕು, ಎಲ್ಲಿ ಎಷ್ಟು ಮಾತನಾಡಬೇಕು, ನಾವು ಇರ್ತೀವೋ ಹೋಗ್ತೀವೋ, ಆಯಿತಾ, ಡಸಂಟ್ ಮ್ಯಾಟರ್. ನಾವು ಬಿಗ್ ಬಾಸ್ ಒಂದು ಮನೇಲಿ ಇರ್ತೀವೋ ಹೋಗ್ತೀವೋ ಅದು ಪ್ರಶ್ನೆನೇ ಇಲ್ಲ, ಆಯಿತಾ. ಅದು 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 ಥಿಂಕು ಮಾಡಲಿಲ್ಲ ಮೋಕ್ಷಿತ. ಬಟ್ ಮೋಕ್ಷಿತನ ಕ್ಯಾರೆಕ್ಟ್ರ್ ಹೆಂಗೆ ಅಂದರೆ ತುಂಬ ಆಯಿತಾ ಕ್ಯಾಲಿಕೇಟಿವ್, ಅದಲ್ಲದೆ ತುಂಬಾ ಥಿಂಕ್ ಮಾಡ್ತಾರೆ ಅವರು, ಆಯಿತಾ. ನಾವು ಇದನ್ನು ಮಾತನಾಡಿದರೆ ಆಯಿತಾ ಇದು ಹೇಗೋಗಿ ತಲುಪುತ್ತೆ, ಬೇಡ ಆಯಿತಾ. ನಾವು ಬಿಗ್ ಬಾಸ್ ಮನೆಯಿಂದ ಹೊರಗೋದ್ರೂ ಪರವಾಗಿಲ್ಲ, ನಾವು ಸೈಲೆಂಟಾಗಿ ಇದ್ಬಿಟ್ಟು ಹೋಗೋಣ ಅನ್ನೋ ಕ್ಯಾರೆಕ್ಟ್ರು ಮೋಕ್ಷಿತ. ತುಂಬಾ ರೆಸ್ಪೆಕ್ಟ್ಫುಲ್ ಹುಡುಗಿ, ಅದಲ್ಲದೆ ಸಂಸ್ಕಾರವಂತ ಹುಡುಗಿ ಅಂತಲೇ ಹೇಳ್ಬೋದು. ತುಂಬಾ ಸಂಸ್ಕಾರ ಇದೆ ಮೋಕ್ಷಿತನಿಗೆ. ಏಕೆ ನಾನು ಯಾಕೆ ಹೇಳ್ತೀನಿ ಅಂತಂದರೆ, ಫಸ್ಟ್ ಆಫ್ ಆಲ್ ನಮಗೆ ಈ ಸೀರಿಯಲ್ಲು ಸಿನಿಮಾ ಅದರ ಜೊತೆ ಸ್ವಲ್ಪ ಒಡನಾಟ ಇದೆ, ಆಯಿತಾ. ನಮ್ಮ ಫ್ಯಾಮಿಲಿಲೂ ಒಬ್ಬರು ಇದ್ದರು, ಆಯಿತಾ. ಹಾಗಾಗಿ ಸ್ವಲ್ಪ ನಮಗೆ ಒಡನಾಟ ಇದೆ, ನಾವು ಸ್ಕೂಲ್ ಡೇಸಿಂದನೂ ಕೂಡ ಒಡನಾಟ ಇದೆ ನಮಗೆ, ಆಯಿತಾ. ಹಾಗಾಗಿ ನಾನು ಹೇಳ್ತಾ ಇರೋದು ಸ್ವಲ್ಪ ತುಂಬಾ ಎಂತ ಹೇಳ್ತಾರಲ್ಲ, ಹಮ್ಮು ಅಹಂಕಾರ ಎಲ್ಲ ಇರುತ್ತೆ. ಬಟ್ ಮೋಕ್ಷಿತನಿಗೆ ಅದು ಯಾವುದೂ ಇಲ್ಲ, ತುಂಬಾ ಕಾಮನ್ನಾಗಿ ಇರುವಂಥ ಹುಡುಗಿ. ನೋಡೋಣ ಮೋಕ್ಷಿತನ ಬಗ್ಗೆ ಹೊಸ ಅಪ್ಡೇಟ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಮೋಕ್ಷಿತ ಫ್ಯಾನ್ಸ್ ಯಾರ್ಯಾರು ಆಯಿತಾ ನನ್ನ ಫಾಲೋ ಮಾಡ್ತೀರಾ, ನಿಮ್ಮೆಲ್ಲರಿಗೂ ಅದೇ ಹೇಳೋದು ಆಯಿತಾ. ನೀವು ಒಂದು ಕಮೆಂಟ್ ಹಾಕಿ ಮೇಡಮ್ ನೀವು ಮರೆತ್ರ ಅಂತಂದರೆ ನನಗೆ ನೋವಾಗುತ್ತೆ, ಮೇಡಮ್ ನೀವು ಮೋಕ್ಷಿತನ ಮರೆತ್ರ ಅದು ನಂಗೆ ನಿಜವಾಗ್ಲೂ ಹರ್ಟ್ ಆಗುತ್ತೆ, ಆಯಿತಾ. ನಿಮ್ಮೆಲ್ಲರಿಗೂ ಗೊತ್ತು ಆಯಿತಾ. ನನ್ನದು ಚಾನಲ್ಲೇ ಡಿಲೀಟ್ ಆದ್ರೂ ನಾನು ಮೋಕ್ಷಿತನ ಸಪೋರ್ಟ್ ಮಾಡೋದು ಬಿಟ್ಟಿಲ್ಲ ಅಂತಂದರೆ ನೀವು ಅರ್ಥ ಮಾಡ್ಕೋಬೇಕು ಆಯಿತಾ. ನಾವು ಒಂದ್ಸರಿ ಕೈ ಹಿಡಿದ್ರೆ ಬಿಡೋ ಅಂಥ ಜಾಯಮಾನನೇ ಇಲ್ಲ, ಆಯಿತಾ. ನೀವು ಯೋಚನೆ ಮಾಡ್ಬೋದು, ನನ್ನ ಚಾನಲ್ ಹೋದಾಗ ನಾನು ಬಿಟ್ಬಿಡ್ಬೋದಿತ್ತಪ್ಪ, ಬೇಡಪ್ಪ ನನಗೆ ಯಾಕೆ ಈ ನೆಗೆಟಿವ್ನ ನಾನು ಯಾಕೆ ಎದುರಿಸ್ಬೇಕು ಅಂತ ಬಿಡ್ಬೋದಿತ್ತು ತಾನೆ, ಬಿಡಲಿಲ್ಲ ತಾನೆ. ಅದರಲ್ಲೇ ನೀವು ತಿಳ್ಕೊಬೇಕು. ಓಕೆ, ಎಲ್ಲರೂ ಅಲ್ಲ, ಒಬ್ಬೊಬ್ಬರು ಮಾತ್ರ. ನೀವು ಮರ್ತ್ರ ಮರತ್ರ ಮಾತ್ರ ಮರತ್ರ ಅಂತ ಕೇಳೋತ್ತಿಗೆ ನನಗೊಂಥರ ಬೇಜಾರಾಗುತ್ತೆ. ನಾನು ಮರ್ತಿಲ್ಲ, ಅದಕ್ಕೊಂದು ಬರಬೇಕಲ್ವ ಒಂದು. ಈಗ ಮೋಕ್ಷಿತ್ ಅವರು ನ್ಯೂ ಪ್ರಾಜೆಕ್ಟ್ ಬರ್ತಾ ಇದೆ, ನ್ಯೂಸ್ ಪ್ರಾಜೆಕ್ಟ್ ಬರಬೇಕಾದ್ರೆ ನಿಜವಾಗ್ಲೂ ಆ ಪ್ರಾಜೆಕ್ಟ್ ಬಗ್ಗೆ ನಿಮಗೆ ಎ ಇಂದ ಝಡ್ವರೆಗೂ ಏನೇನೆಲ್ಲ ಇದೆ ಎಲ್ಲವನ್ನೂ ಹೇಳ್ತೀನಿ. ಆ ಪ್ರಾಜೆಕ್ಟನ್ನ ಆಯಿತಾ ನಾನೇ ನನ್ನ ಕೈಲಾದಷ್ಟು ನಾನು ಆಯಿತಾ ಎಷ್ಟು ಪ್ರಮೋಟ್ ಮಾಡೋಕ್ಕಾಗತ್ತೆ ಅಷ್ಟು ಪ್ರಮೋಟ್ ಮಾಡ್ತೀನಿ. ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳು ಯಾರೇ ಆಗಲಿ ಆಯಿತಾ, ಅವ್ರಿಗೊಂದು ಹೊಸ ಪ್ರಾಜೆಕ್ಟ್ ಬರ್ತಿದೆ, ಅವರು ಆಯಿತಾ ಅವ್ರ ಕೆರಿಯರನ್ನು ರೂಪಿಸ್ಕೊಂತಿದ್ದಾರೆ ಬಿಗ್ ಬಾಸಿಂದ ಅಂತಂದರೆ ನಿಜವಾಗ್ಲೂ ಕೂಡ ನಾನಂತೂ ತುಂಬ ಸಂತೋಷ ಪಡ್ತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.